ಮಕ್ಕಳೇ, ಕೆಲವೊಂದು ಪ್ರಾಬ್ಲಮ್ಸ್ ಈ ತ್ರಿಕೋನಮಿತಿಯ ಅನ್ವಯಗಳಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಬಂದಿರುವಂಥ ಪ್ರಾಬ್ಲಮ್ಸನ್ನು ಸ್ವಲ್ಪ ಸಾಲ್ವ್ ಮಾಡ್ಕೊಂಡು ಹೋಗೋಣ. ಆಗ ನಿಮಗೆ ಹೇಗೆ ಚಿತ್ರ ಬಿಡಿಸ್ಬೇಕು, ಹೇಗೆ ಕ್ವಶನನ್ನು ಅಟೆಂಡ್ ಮಾಡಬೇಕು ಅಂತಿರೋದು ನಿಮ್ಗೆ ಗೊತ್ತಾಗುತ್ತೆ. ಈಗ ನೋಡಿ, ಗೋಪುರದ ಪಾದದಿಂದ ಒಂದು ಗೋಪುರ ಅಂತ ಹೇಳಿದ್ರೆ ನಾನೇನು ಮಾಡ್ತೀನಿ, ಒಂದು ಲಂಬಕೋನ ತ್ರಿಭುಜ ಬಿಡಿಸ್ಕೊಳ್ಳೋಣ, ಬೇಡ ಒಂದು ಲೈನ್ ಬಿಡಿಸ್ಕೊಳ್ಳಿ. ಇದು ಗೋಪುರ ಆಯಿತಾ, ಇದು ಗೋಪುರ. ಗೋಪುರದ ಪಾದದಿಂದ, ಪಾದ ಅಂದರೆ ಇದು ಯಾವಾಗಲೂ ಗೋಪುರ ಮತ್ತು ಕಂಬ ಎಲ್ಲ ಸ್ಟ್ರೈಟಾಗಿರುತ್ತೆ ಅಲ್ವಾ, ಸ್ಟ್ರೈಟ್ ಲೈನ್ ಆಗಿರುತ್ತೆ, ಹಿಂಗೆ ಓರೆ ಆಗಿರಲ್ಲ, ಸ್ಟ್ರೈಟ್ ಬಿಡಿಸ್ಕೊಳ್ಳುತ್ತೆ. ಇದು ಗೋಪುರ, ಇದು ಗೋಪುರ ಅಂತ ತಿಳ್ಕೊಳ್ಳಿ. ಅದರ ಪಾದದಿಂದ 30 ಮೀಟರ್ ದೂರದಲ್ಲಿ, ಆಗ ಇಲ್ಲಿಂದ 30 ಮೀಟ್ರ್ ದೂರ. ಓಕೆ, ಇದು 30 ಮೀಟ್ರ್ ದೂರ. ಅರ್ಥ ಮಾಡ್ಕೊಂಡು, ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಚಿತ್ರ ಬಿಡಿಸಿ. ನೆಲದ ಮೇಲೆ ಗೋಪುರದ ಪಾದ, ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಮೀಟ್ರ್ ಇದೆ? 30 ಮೀಟ್ರ್ ಇದೆ ಮಕ್ಕಳು. ಒಂದು ಬಿಂದುವನ್ನು ಗೋಪುರದ ತುದಿಯನ್ನು ನೋಡಿದಾಗ, ಈ ಬಿಂದುಗೆ ಹೋದ್ಮೇಲೆ ಇಲ್ಲಿ ಗಂಟ ಹೋಗಿ ಇಲ್ಲಿಂದ ಗೋಪುರದ ತುದಿಯನ್ನು ನೋಡಿದಾಗ ಉನ್ನತ ಕೋನ, ಉನ್ನತ ಕೋನ ಅಂದರೆ ಕೆಳಗಿನಿಂದ ಮೇಲೆ ನೋಡೋದಂಥ ಕೋನ ಉನ್ನತ ಕೋನ. ಆಗ ಇಲ್ಲೊಂದು ಕೋನ ಉಂಟಾಗಿದೆ, ಆ ಕೋನ ಎಷ್ಟಾಗ್ತದೆ? 30 ಡಿಗ್ರಿ ಆಗ್ತದೆ. ಆದರೆ ಗೋಪುರದ ಎತ್ತರ ಅಂದರೆ ಈ ಎತ್ತರವನ್ನು ಕಂಡುಹಿಡಿಬೇಕು. ಇದಕ್ಕೆ ಎ ಬಿ ಸಿ ಅಂತ ಕೊಟ್ಟರೆ ನೋಡಿ ಮಕ್ಕಳೇ, ನಾವು ಯಾವ ಕೋನ ಇದನ್ನು ಉಪಯೋಗಿಸ್ಬೇಕು ಅಂತ ಹೇಳೋದನ್ನು ನಿಮಗೆ ಪಾರ್ಶ್ವಬಾಹು ಗೊತ್ತಿದೆ ಅಲ್ವಾ? ಕೇಳಿರೋದು ಯಾವ ಬಾಹುವನ್ನು? ಅಭಿಮುಖ ಬಾಹುವನ್ನು ಕೇಳಿರೋದು. ಆಗ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುವನ್ನು ಸಾಧಾರಣ ಇದನ್ನು ಕೇಳಿದಾಗ, ಅಭಿಮುಖ ಬಾಹುವನ್ನು ಕೇಳಿದಾಗ ಪಾರ್ಶ್ವಬಾಹುವನ್ನು ಕೊಟ್ಟಾಗ ನಾವು ಯಾವ ಉದಯನ್ನು ಉಪಯೋಗಿಸ್ತೀವಿ? ಎ ಬಿ ಅಂತ ಹೇಳೋದು ಟ್ಯಾನ್ 30 ಟ್ಯಾನ್ ಅಂತ ಉಪಯೋಗಿಸ್ತೀವಿ. ಇಲ್ಲಿ ಟ್ಯಾನ್ 30 ಈಕ್ವಲ್ ಟು ಅಭಿಮುಖ ಬಾಹು, ಅಭಿಮುಖ ಬಾಹು ಯಾವುದು? ಎ ಬಿ ಬೈ ಪಾರ್ಶ್ವಬಾಹು ಯಾವುದು? ಬಿ ಸಿ ಬರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಯಾಕೆಂದರೆ ಪಾರ್ಶ್ವಬಾಹು ಕೊಟ್ಟಿದ್ದಾರೆ, ಅಭಿಮುಖ ಬಾಹುವನ್ನು ಕೇಳಿದ್ದಾರೆ. ಆಗ ನಾವು ಏನು ಮಾಡ್ತೀವಿ? ಟ್ಯಾನನ್ನೇ ಬಳಸ್ತೀವಿ. ಅರ್ಥ ಆಯ್ತಾ ಮಕ್ಕಳೇ ನಿಮಗೆ? ಇದಕ್ಕೆ ಅಭಿಮುಖವಾಗಿರುವಂಥದ್ದು ಇದು, ಇದನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಅವರು ಸೈನ್ 30 ಏನಾದರೂ ಅಭಿಮುಖ ಬಾಹುವನ್ನು ಕೇಳಿ ವಿಕರ್ಣವನ್ನು ಕೊಟ್ಟಿದ್ರೆ ನಾವೇನು ಮಾಡ್ತಿದ್ವಿ? ಸೈನ್ 30 ಈಕ್ವಲ್ ಟು ಅಭಿಮುಖ ಬಾಹು ಬೈ ವಿಕರ್ಣ ಹಾಕ್ತಿದ್ವಿ. ಅರ್ಥ ಆಯ್ತಲ್ವಾ? ಸೈನ್ 30 ಅಂತ ಕೇಳಿದರೆ, ಅಲ್ಲ, ಸೈನ್ 30 ಕೇಳೋದು ಯಾವಾಗ ಅಂತ ಹೇಳಿದ್ರೆ ಅಭಿಮುಖ ಬಾಹು ಯಾವುದಾದ್ರೂ ಒಂದು ಕೊಟ್ಟರೆ ಸಾಕು, ಅಭಿಮುಖ ಬಾಹು ಬೈ ವಿಕರ್ಣ ಅಂತ ನಮಗೆ ಗೊತ್ತಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ವಿಕರ್ಣ ಕೊಟ್ಟಿದ್ದೆ ಕೊಟ್ಬಿಟ್ಟು ಏನಾದರೂ ಅವರು ಅಭಿಮುಖ ಬಾಹುವನ್ನು ಕೇಳಿದರೆ ನಾವು ಸೈನ್ 30ಯನ್ನು ಬಳಸ್ತಿದ್ವಿ. ಕಾಸ್ 30ಯನ್ನು ಯಾವಾಗ ಬಳಸ್ತಿದ್ವಿ ಅಂತ ಹೇಳಿದ್ರೆ ವಿಕರ್ಣ ಕೊಟ್ಬಿಟ್ಟು ಅಥವಾ ವಿಕರ್ಣವನ್ನು ಕೇಳಿದರೆ ಅಥವಾ ಪಾರ್ಶ್ವಬಾಹುವನ್ನು ಕೇಳಿದರೆ ನಾವೇನು ಮಾಡ್ತಿದ್ವಿ? ಪಾರ್ಶ್ವಬಾಹು ಬೈ ವಿಕರ್ಣ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಕೊಟ್ಟಿದ್ರೂ ನಾವು ಕಾಸ್ 30ಯನ್ನು ಬಳಸ್ಬೋದು. ಯಾವುದನ್ನು ಕೇಳಿದ್ದಾರೆ ಅಂತ ನೋಡಿಬಿಟ್ಟು. ಈಗ ಇಲ್ಲಿ ಕೇಳಿರೋದು ಅಭಿಮುಖ ಬಾಹು ಆಗಿರೋದ್ರಿಂದ ನಾವು tan 30 equal to AB by BC. AB ನನಗೆ ಗೊತ್ತಿಲ್ಲ, ಅದನ್ನು ಹಾಗೆ ಬರ್ತೀನಿ. ಅದು ಗೋಪುರದ ಟವರ್ದು ಎತ್ತರ, ಗೋಪುರ ಅಂದರೆ ಟವರ್, ಟವರ್ದು ಎತ್ತರ ಗೊತ್ತಿಲ್ಲ. ಇಲ್ಲಿಂದ ಇಲ್ಲಿಗೆ ಟವರ್ದು ಪಾದದಿಂದ ಅಂದರೆ ಬೇಸಿಂದ ಇಲ್ಲಿಗಿರೋ ದೂರ ಕೊಟ್ಟಿದೆ, ಒಂದು ಪಾಯಿಂಟಿಗಿರೋ ದೂರ, ಅದು 30 ಮೀಟ್ರು. ಆಗ ಅದನ್ನು BCಯನ್ನು ನಾನು ಏನಂತ ಬರಿತೀನಿ? 30 ಅಂತ ಬರಿತೀನಿ. ಟ್ಯಾನ್ 30ರ ಬೆಲೆ ಎಷ್ಟು ಅಂತ ನಿಮಗೆ ಗೊತ್ತಿದೆ, ಕಲ್ತಿರಬೇಕು. ಇದರಲ್ಲಿರುವಂಥ ಟೇಬಲಲ್ಲಿರೋದನ್ನ ಫುಲ್ ಕಲ್ತಿರಬೇಕು. Sine 30, sine 0, sine 30, ಸೈನ್ದು ಒಂದನ್ನು ಕಲ್ತ್ರೆ ನೀವು ಎಲ್ಲವನ್ನು ಮಾಡ್ಬೋದು ಅಂತ ನಾನು ಹಳೆ ವೀಡಿಯೋದಲ್ಲೂ ಹೇಳಿದ್ದೀನಿ. ಸೊ ಇಷ್ಟನ್ನು ಕಲ್ತಿರ್ಬೇಕು. ಈಗ ಏನು ಮಾಡ್ಬೇಕಂತ ಹೇಳಿದ್ರೆ ಮಕ್ಕಳೇ, ಇದನ್ನು ಇದನ್ನು ಅಡ್ಡ ಗುಣಾಕಾರ ಮಾಡಬೇಕು, ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್. ಆಗ 30 ಇಂಟು 1 30, 31 30 by √3 equal to AB. ಓಕೆನಾ? ಈ √3 ಅಂತ ಕೆಳಗೆ ಬಂದ ತಕ್ಷಣ, ಈ ಕೆಳಗೆ ಬಂದ ತಕ್ಷಣ ನಾವು ಛೇದವನ್ನು ಅಕರ್ಣೀಕರಣಗೊಳಿಸೋದು, ರ್ಯಾಷನಲೈಸ್ the denominator ಅಂತ ಹೇಳ್ತಾರೆ. ಈಗ ಈ √3 ಇದ್ದರೆ ಮೇಲೇನೂ ನಾವು √3ಯಿಂದ ಗುಣಿಸ್ಬೇಕು, ಕೆಳಗೇನೂ ನಾವು ಏನು ಮಾಡಬೇಕು? √3ಯಿಂದ ಗುಣಿಸ್ಬೇಕು, ಈಕ್ವಲ್ ಟು AB. ಆಯಿತಾ? ಛೇದವನ್ನು ಅಕರ್ಣೀಕರಣಗೊಳಿಸೋದು. ಆಗ 30 ಇಂಟು √3 ಬರ್ತದೆ. ಇದು 30 ಗುಣಿಸು √3 30 √3. ಇಲ್ಲಿ √3 ಹೋಲ್ ಸ್ಕ್ವಯರ್ ಆಯಿತು ಮಕ್ಕಳೇ. ಈ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ನಮಗೇನು ಉಳ್ಕೊಳ್ತೆ? ಈಕ್ವಲ್ ಟು AB ಅಲ್ವಾ? ಈಗ 30 √3 ಬೈ 3 ನೋಡಿ, 3 ಒಂದ್ಲಿ 3, 3 ಹತ್ಲಿ 30. ಆಗ AB answer ಬಂದು AB equal to 10 √3 ಅಂತ ಬರಿಬೋದು. ಒಂದು ವೇಳೆ ಅವ್ರು √3ದು ಬೆಲೆ ಕೊಟ್ಟಿದ್ರೆ ಅದನ್ನು 10 ಇಂಟು 1.7 ಗುಣಿಸ್ಬಿಟ್ಟು ಉತ್ತರ ಬರೆದಿಡಬೇಕು. ಇಲ್ಲಿ ಅವ್ರು ಕೊಟ್ಟಿಲ್ಲ, ಇದನ್ನು ಬರೆದಿಟ್ಟರೆ ಸಾಕು ಮಕ್ಕಳು. ಇಲ್ಲಿ ಬೇರೆ ಏನು ಕಂಡುಹಿಡಿಯೋಕ್ಕೆ ಇಲ್ಲದೇ ಇರೋದಕ್ಕೆ ಕಾರಣ AB equal to 10 √3 ಅಂತ ಬರೆದಿಟ್ಟರೆ ಅಲ್ಲಿಗೆ ಮುಗೀತು. ತುಂಬ ಈಸಿ ಇದೆಯಲ್ವಾ? ಇಲ್ಲಿ ಏನಂತ ಹೇಳಿದ್ರೆ ಇದೊಂದು ಇಂಪಾರ್ಟೆಂಟ್, ಯಾವಾಗಲೂ ಕೆಳಗೆ √3 ಬಂತು ಅಂತ ಹೇಳಿದ್ರೆ ಅದನ್ನು ಮೇಲಿನಿಂದನೂ √3ಯಿಂದ ಗುಣಿಸೋದು, ಕೆಳಗಿನಿಂದನೂ √3ಯಿಂದ ಗುಣಿಸೋದು. ಯಾಕೆ ಅಂತ ಹೇಳಿದ್ರೆ ಛೇದವನ್ನು ಅಕರಣೀಕರಣಗೊಳಿಸೋದು. ಇದು ಕರಣೀಕರಕ ರೂಟ್ ಇದೆಯಲ್ವ, ಅದನ್ನು ತೆಗಿಬೇಕಾದ್ರೆ ನಾವು ಈ ರೀತಿ ಮಾಡಬೇಕು. Okay, next question. Of deviation of the top of the vertical. ನೋಡಿ ಮಕ್ಕಳು, ಅದೇ ಥರದ ಲೆಕ್ಕ. Okay, vertical tower on a level ground from a point at a distance of 9 √3 from its foot. From its foot ಎಷ್ಟು ದೂರ ಇದೆ? ಅಲ್ಲಿ ಕೊಟ್ಟಿದ್ದು 50 ಇತ್ತು, ಇಲ್ಲಿ 9 √3 ಅಂತಿದೆ. ಮಾಡೋಣ ನೋಡಿ. ಸಮತಟ್ಟಾದ ನೆಲದ ಮೇಲಿರೋ ಒಂದು ನೇರ ಕಟ್ಟಡ, ನೇರ ಕಟ್ಟಡ ಅಂತಂದರೆ ಸ್ಟ್ರೈಟ್ ಆಗಿರೋ ಒಂದು ಬಿಲ್ಡಿಂಗ್ ಇದೆ. ಓಕೆ, ಸ್ಟ್ರೈಟ್ ಆಗೇ ಇರುತ್ತೆ ಬಿಲ್ಡಿಂಗ್.
ನೇರ ಕಟ್ಟಡದ ತುದಿಗೆ ಅದೇ ನೆಲದಲ್ಲಿ ಕಟ್ಟಡದ ಬುಡದಿಂದ, ಕಟ್ಟಡದ ಬುಡ ಇದು ಎಷ್ಟು ಮೀಟರ್ ದೂರದಲ್ಲಿ? 9√3 ಮೀಟರ್ ದೂರದಲ್ಲಿ ಒಂದು ಬಿಂದುವಿನಲ್ಲಿ ಸೇಮ್ ಉಂಟಾಗುವ ಉನ್ನತ ಕೋನ. ಉನ್ನತ ಕೋನ ಅಂತ ಹೇಳಿದ್ರೆ ಇಲ್ಲಿ ಏನು ಬರ್ತದೆ? ಇದನ್ನು ಸೇರಿಸಿ ಎಷ್ಟು ಡಿಗ್ರಿ? 60 ಡಿಗ್ರಿ ಅಷ್ಟೇ. ಚೇಂಜ್ ಆಗಿರೋದು ಇಲ್ಲ, 60 ಡಿಗ್ರಿ ಮಾತ್ರ. ಇದಕ್ಕೆ ABC ಅಂತ ಬರ್ಕೊಳ್ಳಿ, ABC ಅಂತ. ಕೇಳಿರೋದೇನು? ಸಮತರ ಏನನ್ನು ಕೇಳಿದ್ದಾರೆ, ಏನು ಕಂಡುಹಿಡಬೇಕಂತೆ? ಅದೇ ನೆಲದ ಬುಡದಿಂದ ಉಂಟಾಗುವ ಉನ್ನತ ಕೋನ 60 ಡಿಗ್ರಿ ಆಗಿದೆ. Find the height of the tower. ನಾನು ಇಲ್ಲಿ ಬರ್ದಿಲ್ಲ, ಏನು ಕಂಡುಹಿಡಬೇಕಂತೆ. ಇಲ್ಲೂ ಅದೇ ಕೇಳಿರೋದು, height of the tower same, ಇದ್ರದ್ದು ಸಹ ಅದೇ ಕೇಳಿರೋದು. ಆಗ ಈಸಿ ಇದೆ, ನೀವು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಈಗ ಇಲ್ಲೂ ಏನು ಯಾವ ಕೋನ ತೊಗೊಳ್ಬೇಕು ನಾವು? ಟ್ಯಾನನ್ನೇ ತೊಗೋಬೇಕು. ಟ್ಯಾನ್ 30 ಈಕ್ವಲ್ ಟು ಅಭಿಮುಖ ಬಾಹು ಇಲ್ಲಿ ಬಂದು AB by BC, BC ಕೊಟ್ಟಿದ್ದಾರೆ. ಟ್ಯಾನ್ 30ರ ಬೆಲೆ ಎಷ್ಟು? ಟ್ಯಾನ್ 60 ಅಂದರೆ 1/√3. ಇದು ಯಾವ ಟ್ಯಾನ್ 60 ಅಂತ ಹೇಳಿದ್ರೆ √3 ಆಯಿತಾ? √3 ಈಕ್ವಲ್ ಟು AB. ನನಗೆ ಗೊತ್ತಿಲ್ಲ, ಕಂಡುಹಿಡಿಯೋಕ್ಕಿರೋದು ಕಟ್ಟಡದ ಎತ್ತರ, ಟವರ್ದು ಹೈಟ್, ಇದು 9√3. ಇಲ್ಲಿ ಏನು ಕನ್ಫ್ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಇದನ್ನು ಮತ್ತು ಇದನ್ನು ಏನು ಮಾಡಬೇಕು, ನೀವು ಗುಣಿಸ್ಬೇಕು ಮಕ್ಕಳೇ. ಈಗ ನೋಡಿ, 9 √3 ಇಂಟು √3, ಅರ್ಥ ಆಯ್ತಲ್ವಾ? 9 √3, ಇದನ್ನು cross multiplication equal to AB. ಈಗ ನೋಡಿ, √3 ಇಂಟು √3 ಏನಾಗುತ್ತೆ? √3 ಹೋಲ್ ಸ್ಕ್ವಯರ್ ಆಗುತ್ತೆ. ಈ ಸ್ಕ್ವಯರ್ ಮತ್ತು ಈ ರೂಟ್ ಏನಾಯಿತು? ಕ್ಯಾನ್ಸಲ್ ಆಯಿತು, ಈಕ್ವಲ್ ಟು AB. 9 ಮೂರ್ಲಿ ಎಷ್ಟಾಗುತ್ತೆ ಮಕ್ಕಳೇ? 9 ಮೂರ್ಲಿ 27. ಆಗ AB equal to 27. ಯಾವುದರಲ್ಲಿದೆ ಇದೆಲ್ಲವೂ? ಮೀಟ್ರಲ್ಲಿದ್ದರೆ ಮೀಟ್ರಲ್ಲಿ 27 ಮೀಟರ್. ನೆಕ್ಸ್ಟ್ ಕ್ವಶನ್, 50 √3 ಎತ್ತರದಲ್ಲಿರುವ ಒಂದು ಕಟ್ಟಡದ ಮೇಲಿಂದ ನೆಲದ ಮೇಲಿರುವ ಒಂದು ಕಾರನ್ನು. ಓಕೆ, ಈಗ ಒಂದು ಬಿಲ್ಡಿಂಗ್ ಇದೆ, ಸೇಮ್ ಅದೇ ಥರ ಬರ್ತದೆ, ರೈಟ್ ಆ್ಯಂಗಲೇ ಬರೋದು. ಒಂದು ಬಿಲ್ಡಿಂಗ್ ಅಂತ ಹೇಳೋತ್ತಿಗೆ ಅದು ಸ್ಟ್ರೈಟ್ ಆಗಿರ್ತದೆ ಅಂತ ಗೊತ್ತು. ಒಂದು ಬಿಲ್ಡಿಂಗ್ ಇದು ಎಷ್ಟು ಎತ್ತರ? ಇದ್ರದ್ದು ಎತ್ತರ ಕೊಟ್ಟಿದ್ದಾರೆ 50 √3 ಎತ್ತರ ಅಲ್ವಾ? ಕಟ್ಟಡದ ಮೇಲಿಂದ ನೆಲದ ಮೇಲಿರುವ ಒಂದು ಕಾರಣ ನೋಡೋಣ, ಇಲ್ಲೆಲ್ಲೋ ಒಂದು ಕಾರಿದೆ ಅಂತೆ, ನೆಲದ ಮೇಲೆ ಏನಿದೆ ಅಂತೆ ಒಂದು ಕಾರಿದೆ. ಆಗ ಇಲ್ಲಿಂದ ಇಲ್ಲಿಗೆ ನೋಡೋಣ, ಇಲ್ಲೆಲ್ಲೋ ಇದೆ ಒಂದು ಕಾರು. ನೆಲದ ಮೇಲಿರುವ ಒಂದು ಕಾರನ್ನು ನೋಡಿದಾಗ ಉಂಟಾದ ಅವನತ ಕೋನ. ಓಕೆ, ಅವನತ ಕೋನ, ಆ್ಯಂಗಲ್ ಆಫ್ ಡಿಪ್ರೆಷನ್ ಇದು. ಮೇಲಿನಿಂದ ನೋಡುವಾಗ ಅವನತ ಕೋನ, ಕೆಳಗಿನಿಂದ ಮೇಲೆ ನೋಡಬೇಕಾದ್ರೆ ಅದು ಉನ್ನತ ಕೋನ, ಅದು ಗೊತ್ತಿರಬೇಕು ಆಯಿತಾ? ಆ್ಯಂಗಲ್ ಆಫ್ ಡಿವಿಯೇಷನ್ ಹೇಳಲಿಕ್ಕೆ ಗೊತ್ತಿರಬೇಕು.
ಓಕೆ, ಆ್ಯಂಗಲ್ ಆಫ್ ಡಿಪ್ರೆಷನ್ ಮತ್ತು ಆ್ಯಂಗಲ್ ಆಫ್ ಇಲೆವೇಷನ್ ಅಂತ ಹೇಳಿದ್ರೆ ಏನಂತ ಗೊತ್ತಿರಬೇಕು. ಕೆಳಗೆಗೆ ನೋಡಿದ್ರೆ ಅದು ಆ್ಯಂಗಲ್ ಆಫ್ ಡಿಪ್ರೆಷನ್, ಮೇಲೆಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ್ಯಂಗಲ್ ಆಫ್ ಇಲೆವೇಷನ್. ಉನ್ನತ ಕೋನ, ಅವನತ ಕೋನ. ಮೇಲೆ ನೋಡ್ತಾ ಇದ್ರೆ ಅದು ಉನ್ನತ ಕೋನ, ಕೆಳಗೆ ನೋಡ್ತಾ ಇದ್ರೆ ಅದು ಅವನತ ಕೋನ. ನಿಮಗದು ಗೊತ್ತಿದೆ. ಈಗ ಇಲ್ಲಿ ಕೊಟ್ಟಿರುವಂಥದ್ದು 50 ಮೀಟರ್ ಎತ್ತರದಲ್ಲಿ ಒಂದು ಕಟ್ಟಡದ ಮೇಲಿನಿಂದ ನೋಡ್ತಾ ಇರೋದು ಅಂತ ಹೇಳಿದ್ರೆ ಅವನತ ಕೋನ, ಆ್ಯಂಗಲ್ ಆಫ್ ಡಿಪ್ರೆಷನ್ ಇಲ್ಲಿ ಎಷ್ಟು ಡಿಗ್ರಿ? ಇಲ್ಲಿ 60 ಡಿಗ್ರಿ ಉಂಟಾಗ್ತದೆ. ಇಲ್ಲಿ ಕಣ್ಣು ಇಲ್ಲಿಂದ ಮೇಲಿಂದ ನೋಡ್ತಾ ಇರೋದು ನಾನು. ಆಗ ಇಲ್ಲಿ ಎಷ್ಟಾಯಿತು? 60 ಡಿಗ್ರಿ ಆಯಿತು ಮಕ್ಕಳೇ, ಆಯಿತಾ? ಇಲ್ಲಿ ಕೆಳಗೆ ನೋಡ್ತಾ ಇರೋದು ನಾವು ಯಾವಾಗಲೂ ಕೋನ ನೋಡಬೇಕಾದ್ರೆ ಇದಕ್ಕೂ ಇದು ನಮ್ಮ ಕಣ್ಣು ಅಂತಿಕೊಂಡ್ರೆ ಇಲ್ಲಿ ಉಂಟಾಗುವ ಕೋನ ಅರ್ಥ ಆಯ್ತಲ್ಲ, 60 ಡಿಗ್ರಿ. ಇದು ಯಾವಾಗಲೂ ಸಮಾನಾಂತರ ರೇಖೆ ಆಗಿರೋದ್ರಿಂದ ಇಲ್ಲಿ 60 ಆದರೆ ಹೀಗೆ ಝೆಡ್ ಆಕಾರದಲ್ಲಿ ಬರ್ತದಲ್ಲ, ಆಲ್ಟರ್ನೇಟ್ ಆ್ಯಂಗಲ್ ಪರ್ಯಾಯ ಕೋನ ಎಷ್ಟಾಗುತ್ತೆ? 60 ಡಿಗ್ರಿ ಆಗುತ್ತೆ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಈಗ ಚಿತ್ರದಲ್ಲಿ ಇಷ್ಟನ್ನು ಕೊಟ್ಟಿದ್ದಾರೆ. ನಾವು ಇಲ್ಲಿಂದ ಮೇಲೆ ನಿಂತು ನೋಡ್ತಾ ಇರೋದು ನಮ್ಮ ಕಣ್ಣಿನ ನೇರಕ್ಕಿರುವ ಲೈನು ಸಮತಲ ಮತ್ತು ಈ ಕೆಳಗೆ ನೋಡ್ತಾ ಇರುವಂಥ ಈ ಕೋನವು 60 ಡಿಗ್ರಿ ಆಗಿರ್ತದೆ. ಆಗ ನಾವು ಈ ಝೆಡ್ ಆಕಾರದಲ್ಲಿ ತೊಗೊಂಡಾಗ ಇದೇ ಎಷ್ಟು ಡಿಗ್ರಿ ಆಗಿರುತ್ತೆ? 60 ಡಿಗ್ರಿ ಆಗಿರುತ್ತೆ. ಇಲ್ಲಿ ಏನಾಗ್ತದೆ? ಅವನತ ಕೋನ 60 ಡಿಗ್ರಿ ಆಗಿದೆ. ಹಾಗಾದರೆ ಕಟ್ಟಡದ ಬುಡದಿಂದ, ಕಟ್ಟಡದ ಬುಡ ಯಾವುದು? ಇದು ಬುಡದಿಂದ ಕಾರಿಗೆ ಇರುವ ದೂರವನ್ನು ಕಂಡುಹಿಡಬೇಕು. ಇದನ್ನು ಕಂಡುಹಿಡಿಬೇಕಾಗ್ತದೆ ಮಕ್ಕಳು. ಈಗ ಇರೋದ್ರಿಂದ ಟ್ಯಾನ್ 60 ಈಕ್ವಲ್ ಟು ಇದಕ್ಕೆ ಹೆಸರು ಕೊಟ್ಕೊಳ್ಳೋಣ ABC. ಬೇರೆ ಲೆಟ್ರ್ ಬೇಕಾದ್ರೂ ತೊಗೋಬೋದು ಮಕ್ಕಳೇ, ನಾನು ABC ಅಂತ ತೊಗೊಂಡಿದ್ದೀನಿ. ಅಭಿಮುಖ ಬಾಹು ಟ್ಯಾನ್ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು BC. BCನ ಕಂಡುಹಿಡಿಬೇಕು. ಅಭಿಮುಖ ಬಾಹು ಅವ್ರು ಕೊಟ್ಟಿದ್ದಾರೆ. ಟ್ಯಾನ್ 60ರ ಬೆಲೆ ನಿಮಗೆ ಗೊತ್ತಿದೆ. ಟ್ಯಾನ್ 60ರ ಬೆಲೆ ಎಷ್ಟಾಗಿದೆ? ಟ್ಯಾನ್ 60 ಅಂತ ಹೇಳಿದ್ರೆ √3. ಆಗ √3 ಈಕ್ವಲ್ ಟು AB ಅಂತ ಹೇಳಿದ್ರೆ 50 √3 ಬೈ BC. ಓಕೆನಾ? ಆಗ BCನ ಅಡ್ಡಗುಣಕಾರ ಮಾಡಿ BC equal to ಈ √3 ಇಲ್ಲಿ ಕೆಳಗ್ತಾನೆ 50 √3 ಬೈ √3. ನೋಡಿ ಮಕ್ಕಳೇ, ಈ √3 ಈ √3 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ BC equal to 50 metre. ಓಕೆನಾ? ಈಸಿ ಇದೆಯಲ್ವಾ ಮಕ್ಕಳೇ? ಇದನ್ನು ಚಿತ್ರ ಬಿಡಿಸೋದನ್ನು ಕಲ್ತ್ಕೊಂಡ್ಬಿಟ್ರೆ ಅರ್ಧ ಮುಗ್ದಂಗೆ. ಮತ್ತು ಒಂದು majority tan theta, sine theta, cos theta ಅಷ್ಟರಲ್ಲೇ ಆಟ ಮುಗಿದೋಗುತ್ತೆ. ಆದರೆ ಇದನ್ನು ಅರ್ಥ ಮಾಡ್ಕೊಂಡು ಈ ಚಿತ್ರ ಬಿಡಿಸಿ ಅವ್ರು ಕೊಟ್ಟಿರೋದು ಕೋನ ಇಲ್ಲಪ್ಪ, ಇದು ಹೆಂಗೆ ಬಂತು ಅಂತಂದರೆ ಅದು ಗೊತ್ತಿರಬೇಕು ನಿಮಗೆ. ಈ ಝೆಡ್ ಆಕಾರದಲ್ಲಿ ಬರ್ತದೆ, ಆಗ ರೈಟ್ ಆ್ಯಂಗಲ್ ಒಳಗೆ ಬರ್ತದೆ, ಅದು ಎಂತಹ ಕೋನ ಆಗಿರ್ತದೆ? ಪರ್ಯಾಯ ಕೋನ, ಆಲ್ಟರ್ನೇಟ್ ಆ್ಯಂಗಲ್ ಆಗಿರ್ತದೆ. ಆಮೇಲೆ ನಾವು ಏನು ಮಾಡ್ಬೋದು, ಇದು ಕೊಟ್ಟಿದ್ದಾರೆ, ಇದನ್ನು ಕಂಡುಹಿಡಿಯೋದು. ಓಕೆನಾ?